ಒಬ್ಬರ ಜೀವನದಲ್ಲಿ ದೊಡ್ಡ ಹೆಜ್ಜೆ ಅಂದ್ರೆ ತಮ್ಮದೇ ಅಂಗಡಿ ಅಥವಾ ವ್ಯಾಪಾರ ಶುರು ಮಾಡೋದು. ಆದ್ರೆ ಪ್ರಾರಂಭ ಯಾವ ದಿನ, ಯಾವ ನಕ್ಷತ್ರದಲ್ಲಿ ಮಾಡ್ತಿಲ್ಲ ಅನ್ನೋದು ಬಹಳ ಮಹತ್ವದ್ದು. ಯಾವುದೇ ಕೆಲಸ ಪ್ರಾರಂಭಿಸುವಾಗ ಶುಭ ಕಾಲದಲ್ಲಿ ಪ್ರಾರಂಭಿಸಿದರೆ ಯಶಸ್ಸು ಖಚಿತ ಎಂಬ ನಂಬಿಕೆ ಇಂದಿನಿಂದಲೂ ಬಂದಿದೆ. ಹಾಗಾದ್ರೆ ಯಶಸ್ಸು ತರಬಲ್ಲ ಶುಭ ನಕ್ಷತ್ರಗಳು ಮತ್ತು ದಿನಗಳು ಯಾವುವು ಅನ್ನೋದನ್ನ ನೋಡೋಣ. ಅನುರಾಧ, ಅಶ್ವಿನಿ, ರೋಹಿಣಿ, ಮೃಗಶಿರ, ಹಸ್ತ, ಚಿತ್ತ, ಅನುರಾಧ, ಉತ್ತರ, ರೇವತಿ ಈ ನಕ್ಷತ್ರಗಳಲ್ಲಿ ಪ್ರಾರಂಭಿಸಿದರೆ ಉತ್ತಮ. ಹಾಗೂ ವಾರಗಳಲ್ಲಿ ವಿಶೇಷವಾಗಿ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ವಾರಗಳಲ್ಲಿ ಪ್ರಾರಂಭಿಸಿದರೆ ಉತ್ತಮ.